ಈ ಶಿಕ್ಷಣ ಕ್ಷೇತ್ರದಲ್ಲಿ ಮಹಿಳೆಯರ ಸಾಧನೆ ಒಂದು ಮಹತ್ವವಾದ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮಹಿಳೆಯರು ಮನೆಯಲ್ಲಿ ಮಕ್ಕಳು, ಮನೆ, ಸಂಸಾರ, ಗಂಡ ಎಲ್ಲ ನೋಡ್ಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೇಕು. ಅವರು ಒಂದು ಮಕ್ಕಳನ್ನ ನಮ್ಮ ಮಕ್ಕಳ ತರ ಅಂತ ನೋಡಿ ಅವ್ರಿಗೆ ಶಿಕ್ಷಣ ಕೊಡ್ಬೇಕಂತಂದ್ರೆ ತುಂಬಾ ಕಷ್ಟಕರ ಕೆಲಸ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವರು ಮನೆಯಲ್ಲಿರೋ ಟೆನ್ಷನ್, ಸ್ಕೂಲಿಗೆ ಬಂದು ಸ್ಕೂಲಲ್ಲಿ ಮಕ್ಳು ಒಬ್ಬೊಬ್ಬರು ಒಂದೊಂದ್ ಮಕ್ಳು ಇರ್ತಾರೆ, ಎಲ್ಲ ಒಂದೇ ಇದ್ರಲ್ಲಿರೋ ಮಕ್ಳು ಯಾರು ಸಿಗಲ್ಲ. ಯಾಕಂತಂದ್ರೆ ನಾವು ಹಳ್ಳಿ ಭಾಗದಲ್ಲಿ ಓದಿರೋರು. ಈ ಹಳ್ಳಿಗಳಲ್ಲಿ ಏನಂತಂದ್ರೆ ಈ ಸ್ಕೂಲು ರಜಾ ಕೊಟ್ಟ ಮೇಲೆ ಮತ್ತೆ ಸ್ಟಾರ್ಟ್ ಆದಾಗ ಒಬ್ರು ಬರಲ್ಲ ಸ್ಕೂಲ್ಗೆ, ಮಕ್ಕಳನ್ನ ಕರ್ಕೊಂಬರೋ ಟೀಚರ್ಸೇ ಹೋಗ್ಬೇಕು. ಇವಾಗ ರೀಲ್ಸ್ ಮಾಡ್ತಾರಲ್ಲ, ಈ ಗೌರ್ಮೆಂಟ್ ಇದು ಪ್ರೈವೇಟ್ ಸ್ಕೂಲ್ ಮಕ್ಳನ್ನ ಕರ್ಕೊಂಡು ಹೋಗಿ ಬಸ್ ಬಂದ್ರೆ ನಮ್ಮನ್ನ ಕರ್ಕೊಂಡು ಹೋಗಿ ಟೀಚರ್ ಬರ್ತಾರೆ ಅಂತ, ಆ ತರ ಇದು. ಯಾಕೆ ಅಂತಂದ್ರೆ ಈ ಹಳ್ಳಿ ಭಾಗದಲ್ಲಿ ಸುಮಾರು ಜನ ಬರಲ್ಲ. ನಾವು ಓದ್ತಾ ಓದ್ತಾ ಇದ್ದಾಗ ನಂಗೆ ನಮ್ಮ ಟೀಚರ್ ಒಬ್ರು, ನಮ್ಮ ಟೀಚರ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಸಾರಿಗೆ ನಗರದಲ್ಲಿ ಅವರಿರೋದು, ಅವ್ರು ಸುಬ್ಬಮ್ಮ ಟೀಚರ್ ಅಂತ. ಅವರು ನಮ್ಮ ಊರಿಗೆ ನಲವತ್ತು ವರ್ಷ ನಲವತ್ತೈದು ವರ್ಷ ಸರ್ವಿಸ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಅವ್ರ ಅಪಾಯಿಂಟ್ಮೆಂಟು ಅಲ್ಲೇ, ರಿಟೈರ್ಮೆಂಟು ಅಲ್ಲೇ. ಯಾಕೆಂತಂದ್ರೆ ಅವ್ರು ನಮ್ಮೂರಿಗೆ ಇವಾಗಲೂ ಒಂದು ಹೆಣ್ಮಗು ತರಾನೇ ನಮ್ಮೂರಲ್ಲೆಲ್ಲ ಆ ಥರ ಟ್ರೀಟ್ ಮಾಡ್ತಾರೆ. ನಮಗೆ ಈ ಮಕ್ಕಳಿಗೆ ಏನಾದ್ರೂ ಕಷ್ಟ ಬಂತಂದ್ರೆ ಎಕ್ಸಾಮ್ ಟೈಮಲ್ಲಿ, ಅವಾಗ ಮೂವತ್ತ್ ಮೂರು ವರ್ಷದ ಹಿಂದೆ ಇದು ಕತೆ ಇದು, ನೂರ ನೂರೈವತ್ತು ರೂಪಾಯಿ ಫೀಸ್ ಇತ್ತು ಅಷ್ಟೇ, ಗೌರ್ಮೆಂಟ್ ಫೀಸ್, ಎಕ್ಸಾಮ್ ಫೀಸ್ ಮಾತ್ರ. ಅವಾಗ ಪಾಪ ತುಂಬಾ ಜನ ಕಟ್ಟಕ್ಕೆ ಆಗ್ತಿರ್ಲಿಲ್ಲ, ನಮ್ದು ಸೇರಿಸಿ ಅನ್ಕೊಳ್ಳಿ. ಅವ್ರು ಅವಾಗ ಫೀಸ್ ಕಟ್ಟಕ್ಕೆ ದುಡ್ಡು ಕೊಟ್ಟು ನಾನು ಕಟ್ತೀನಿ, ನೀವು ಎಕ್ಸಾಮ್ ಬರೀರಿ, ಮಕ್ಕಳನ್ನ ಯಾರು ಓದದೆ ಮನೇಲಿ ಮಾತ್ರ ಇಟ್ಕೊಬೇಡಿ, ಏನೋ ಒಂದ್ ಮಾಡಿ ಮಕ್ಳು ಓದ್ಬೇಕು, ಏನೋ ಒಂದ್ ಸಾಧನೆ ಮಾಡ್ಬೇಕು. ಇವಾಗ ಆ ಟೀಚರ್ ಅವರು ನಮ್ಮೂರಿಗೆ ಬಂದಾಗ ನಾವು ಹುಟ್ಟಕ್ ಮೊದಲು ಬಂದಿರೋದು ಅವರು. ಇವಾಗ ನಮ್ಮ ಮದ್ವೆಗಳಾಗಿ ನಮ್ಮ ಮಕ್ಳಾದ್ರೂ ಒಂದೊಂದು ಹತ್ತು ವರ್ಷ ಆಗಿರ್ಬೇಕು ಅವ್ರು ರಿಟೈರ್ಡ್ ಆಗಿ. ಅವರು ಈ ಮನೆಗೆ ಹೆಣ್ಮಕ್ಳು ಯಾವ ತರ ನಮ್ಮೂರಲ್ಲಿ ಇವಾಗ ಯಾವುದೇ ಫಂಕ್ಷನ್ ಆಗ್ಲಿ ಅವ್ರನ್ನ ಬಿಟ್ಕೊಡೋದಿಲ್ಲ. ನಮ್ಮೂರಲ್ಲಿ ಅವ್ರ ಹಸ್ಬೆಂಡ್ ತಿರೋ ಅವ್ರ ಹಸ್ಬೆಂಡ್ ತಿರೋದಾಗಷ್ಟೇ ನಮ್ಮೂರಿಂದ ತುಂಬಾ ಜನ ಬಂದ್ರು, ಇವಾಗ್ಲೂ ತುಂಬಾ ಸಪೋರ್ಟ್ ಕೊಡ್ತಾರೆ. ನಮ್ಗೆ ಆ ಟೀಚರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ನಾವು ಓದ್ದೇ ಇದ್ದಾಗ ಈ ಹೆಣ್ಣು ಮೇಲೆ ಹೊಡಿತಾ ಇದ್ರು ಮೊದ್ಲೆಲ್ಲ, ಇವಾಗ ಯಾವ ತರನೋ ಗೊತ್ತಿಲ್ಲ, ಆ ತರ ಹೊಡಿಯೋನು ಹೊಡಿಯೋರು. ಅದೇ ತರ ಇವಾಗ ಮತ್ತೆ ಅದೇ ತರ ಪ್ರೀತಿಯಿಂದ ಹೇಳ್ಕೊಡ್ತಾ ಇದ್ರು. ನನಗೆ ಆರು ವರ್ಷ ಇರುವಾಗ ನಮ್ಮ ಅಪ್ಪ ತೀರ್ಕೊಂಡಿದ್ರು. ಅವಾಗ ಆರು ವರ್ಷ ಇರೋ ತೀರ್ಕೊಂಡಿದ್ರು ಅಂತಂದ್ರೆ ನಮ್ಮ ಮನೇಲಿ ಒಂದು ಹದಿನೈದು ಹದಿನೈದು ಜನ ದೊಡ್ಡ ಫ್ಯಾಮಿಲಿ ನಮ್ದು. ಆ, ಸ್ವಲ್ಪ ಕಷ್ಟದ ಜೀವನ ಅವಾಗ, ಏನೋ ಈ ತರ ಎಲ್ಲ ಎಲ್ಲ ಅನುಕೂಲಸ್ಥರು ಏನು ಇರ್ಲಿಲ್ಲ. ಐದಾರು ಜನ ಮಕ್ಳು ಓದ್ಬೇಕಿತ್ತು. ಡೈಲಿ ಮೇಡಮ್ ನನಗೆ ಇಲ್ಲಿ ಇಲ್ಲಿಂದ ಬರೋವಾಗ ಅವ್ರಿಗೊಂದು ಬಾಕ್ಸ್ ನನಗೊಂದು ಬಾಕ್ಸ್ ಊಟ. ನಾವು ಊಟ ತಿಂದು ಇವತ್ತು ಆ ಕೃತಜ್ಞತೆ ಯಾವತ್ತಿಗೂ ಮರೆಯೋದಿಲ್ಲ ನಾನು. ಅವ್ರು ಆಫೀಸ್ ರೂಮ್ ಕರೆಸ್ತಿದ್ರು ನನ್ನ. ಆಫೀಸ್ ರೂಮ್ಗೆ ಈ ಮಕ್ಕಳ ಮುಂದೆ ಎಲ್ಲ ಕರೆಯೋಕ್ಕಾಗಲ್ಲ ಅಂದ್ಬಿಟ್ಟು ಆಫೀಸ್ ರೂಮ್ಗೆ ಕರೆಸಿ ಈ ಟೇಬಲ್ ಹಿಂದ್ಗಡೆ ಕುತ್ಕೊಂಡು ಯಾರಿಗೂ ಕಾಣದೆ ಇರೋ ತಿಂದ್ಬಿಟ್ಟು ಹೊರ್ಟೋಗು ಆ ಕ್ಲಾಸ್ ರೂಮ್ಗೆ ಅಂತ ಹೇಳ್ತಾ ಇದ್ರು. ಅವ್ರು ಯಾವತ್ತಿದ್ರು ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಈ ಒಂದು ಟೀಚರ್ಸ್ ದಿನಾಚರಣೆ ಮುಖಾಂತರ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಅದೇ ತರ ಎಲ್ಲರೂ ಟೀಚರ್ಸ್ ಒಂದು ತಾಯಿ ಹೃದಯ ಇಟ್ಕೊಂಡು ಎಲ್ಲ ಮಕ್ಳಿಗೂ ಒಂದು ನೀವು ಶಿಕ್ಷಣ ಕೊಟ್ರೆ ಅವ್ರು ಎಲ್ಲೋ ಒಂದು ದೊಡ್ಡ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಟೀಚರ್ಸ್ ಅಲ್ಲಿ ತಂದೆ ತಾಯಿ ಹೃ- ಹೃದಯ ಇಲ್ಲ ಅಂತಂದ್ರೆ ಯಾವ ಟೀಚರ್ಸ್ ಯಾವ ಮಕ್ಕಳನ್ನ ಹುಟ್ಟಾಕಕ್ಕಾಗಲ್ಲ. ಅವ್ರು ಒಂದ್ ಒಳ್ಳೆ ಭಾವನೆಯಿಂದ ಮಾತ್ರನೇ ಟೀಚರ್ಸ್ ಮಕ್ಕಳನ್ನ ಇದ್ ಮಾಡಕ್ಕಾಗೋದು.
ಏನೋ ಸ್ಕೂಲಿಗೆ ಬಂದ್ವಿ, ಓದ್ವಿ, ನಮ್ಮ ಪ್ರೊಸೀಜರ್ ಏನಿದೆ ಕೆಲಸ ಮಾಡಿದ್ವಿ ಅಂತಂದ್ರೆ ಯಾವ ಮಕ್ಳು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅವ್ರು ಏನು ಇಂಟ್ರೆಸ್ಟ್ ಇಂದ ಈ ಮಕ್ಳು ಓದ್ಲೇಬೇಕು, ಯಾವ್ದೋ ಒಂದು ಕಾಂಪಿಟೇಷನ್ಗೆ ಹೋಗ್ತಾರೆ. ಇವಾಗ ಒಂದು ಸ್ಕೂಲಿಂದ ಯಾವ್ದೋ ಒಂದು ಕ್ವಿಜ್ ಥರ ಯಾವ್ದೋ ಕಾಂಪಿಟೇಷನ್ಗೆ ಹೋದಾಗ ನಮ್ಮ ಶಾಲೆ ಮಕ್ಳು ಮುಂದೆ ಬರ್ಬೇಕು ಅಂತ ಎಷ್ಟು ಒದ್ದಾಡ್ತಾ ಇರ್ತಾರೆ, ನಾವು ಕಣ್ಣಲ್ಲಿ ನೋಡಿದ್ವಿ. ಅವ್ರು ಯಾಕಾಗ ಆ ಥರ ಮಾಡ್ತಾರೆ ಅಂದ್ರೆ ಅವರೆಲ್ಲರೂ ತಾಯಿ ಹೃದಯ ಆ ಥರ ಮಾಡೋ ಥರ ಮಾಡತ್ತೆ.